Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಇಲ್ಲಿ ನೀವು ನೋಡ್ತಾ ಇರೋದು ಶುಕ್ರವಾರದ ಒಂದು ವಿಡಿಯೋ. ಶುಕ್ರವಾರ, ಭಾನುವಾರ ನಮ್ಮ ಈವೆಂಟ್ ಮುಗ್ದಿದೆ. ಶುಕ್ರವಾರದಂದು ನಾವು ಬ್ಯಾಂಗ್ಳೂರು ಹೋಗಿದ್ವಿ. ಅಲ್ಲಿ ಆಲ್ರೆಡಿ ಶಾಮಿಯಾನ ಎಲ್ಲ ಹಾಕೋಕ್ಕೆ ಶುರು ಮಾಡಿದರು. ಆ ಒಂದು ಅರೇಂಜ್ಮೆಂಟ್ಸ್ ಒಂದು ಕಿರುನೋಟ ನಿಮಗಾಗಿ ಹಂಚ್ಕೊಳ್ತಾ ಇದ್ದೀನಿ. ಒಂದು ಈವೆಂಟ್ ಅಂದರೆ ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿ ನಡಿಬೇಕು ಅಂದರೆ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ. ಪ್ರತಿ ಸಲನೂ ಅಷ್ಟೇ, ನಾನು ಕಾರ್ಯಕ್ರಮನ ನಿಮ್ಮ ಜೊತೆ ಎಷ್ಟು ಹಂಚ್ಕೊಳ್ತೀನೋ ಅದೇ ಥರ ಆ ಹಿಂದೆ ನಡೆಯುವಂಥ ಬ್ಯಾಕ್ ಸ್ಟೇಜ್ ವರ್ಕ್ ಕೂಡ ಅಷ್ಟೇ ಇಂಪಾರ್ಟೆಂಟು, ಆ ವ್ಯಕ್ತಿಗಳು ಕೂಡ ಅಷ್ಟೇ ಮುಖ್ಯ ಅಂತ ಅನಿಸುತ್ತೆ ಯಾವಾಗಲೂ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಈ ಕ್ಲಿಪ್ಪಿಂಗ್ಸ್ನ ಹಂಚ್ಕೊಳ್ತಾ ಇದ್ದೀನಿ. ಶುಕ್ರವಾರ ಎಲ್ಲರೂ, ಜತ್ತಿಯಣ್ಣ, ಸತ್ಯಸರು, ನಮ್ಮ ಮನೆಯವರು, ನಾನು, ಸುಧಾ ಎಲ್ಲರೂ ಹೋಗಿ ಒಂದು ಸಲ ಎಲ್ಲ ನೋಡ್ಕೊಂಡು ಬಂದು, ಮತ್ತೆ ಶನಿವಾರ ಹೋಗಿ ಟೇಬಲ್ ಅರೇಂಜ್ಮೆಂಟ್ಸು, ಅಲಾಟ್ಮೆಂಟ್ಸ್ ಎಲ್ಲ ಮಾಡಿ ಬಂದ್ವಿ. ಅದೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ರಿಫ್ರೆಶ್ಮೆಂಟ್ ಫ್ರೆಶ್ ಆನ್ಗೆ ಹೋಗಿ ಪಿಜ್ಜಾ ತಿನ್ಕೊಂಡು, ನಾವು ಕಬ್ಬಿನ ಹಾಲು ಕುಡ್ಕೊಂಡು ಒಂದು ಒಳ್ಳೆ ಹೆಲ್ದಿ ಸ್ನ್ಯಾಕ್ಸ್ ಆಯಿತು ಅನ್ನೋ ಒಂದು ಭಾವನೆಯಲ್ಲಿ ಅಲ್ಲಿಂದ ಬಂದ್ವಿ. ಜೊತೆಗೆ ಸತ್ಯ ಸರ್ ಅಲ್ಲಿ ಫ್ರೆಶ್ ಆನಲ್ಲಿ ಏನೆಲ್ಲ ಐಟಮ್ಸ್ ಬಂದಿದೆ ಅಂದರೆ ತಿಂಡಿ ತಿನಿಸುಗಳು, ಅದ್ರ ಬಗ್ಗೆ ತೋರಿಸಿ ಟೇಸ್ಟ್ ಕೊಡ್ತಾಯಿದ್ರು. ನೋಡಿ ಮ್ಯಾಮ್, ನೋಡಿ ಮ್ಯಾಮ್ ಅಂತ. ನಿಮಗೂ ತೋರಿಸ್ತೀನಿ.
ಪೀಸ್ ತಗೊಂಡು ಪೀಸ್ ತಗೊಂಡು
ಇಲ್ಲಿ ನೀವು ನೋಡ್ತಾ ಇರೋದು ಮಿಲೆಟ್ಸ್ ಮೈಸೂರು ಪಾಕ್. ಮುಂದಿನ ಸತ್ಯ ಸರ್ ಹೇಳ್ತಾರೆ. ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು, ಅಮೇಝಿಂಗ್ ಆಗಿದೆ ನಿಜವಾಗ್ಲೂ.
ಭಾಳ ಚೆನ್ನಾಗಿದೆ. ಇದು ಮಿಲೆಟ್ ಇಂದ ಮಾಡಿರ್ತಕ್ಕಂಥದ್ದು. ಮೇನ್ ಏನಂದ್ರೆ ಈ ಮೈಸೂರು ಪಾಕಲ್ಲಿ ಬಹಳ ಚೆನ್ನಾಗಿದೆ, ಎಲ್ಲರಿಗೂ ಲೈಕ್ ಆಗುತ್ತೆ ಮೈಸೂರು ಪಾಕು. ಬಟ್ ಅದರಲ್ಲಿ ಮೇನ್ ಏನಂದ್ರೆ ಶುಗರ್ ಜಾಸ್ತಿ ಇರೋದು. ಆ ಮೇನ್ ಶುಗರ್ನ ತೆಗೆದ್ಬಿಟ್ಟು ಜಾಗ್ರಿ ಹಾಕಿದೀವಿ. ಅದ್ರ ಜೊತೆಗೆ ಕೋಡೋ ಮಿಲೆಟ್ ಪೌಡರ್ ಅಂದ್ರೆ ಆರ್ಕ ಮಿಲೆಟ್ ಇಂದ ಅದನ್ನು ಹಾಕಿ, ಬೇಸನ್ ಫ್ಲೋರು, ತುಪ್ಪ ಅದನ್ನೆಲ್ಲ ಹಾಕಿ ಬಹಳ ಚೆನ್ನಾಗಿ ಮಾಡಿದೀವಿ. ಅಂದ್ರೆ ಮೈಸೂರು ಪಾಕ್ ತಿನ್ಬೇಕು, ಬಟ್ ಶುಗರು ಜಾಸ್ತಿ ಆಗ್ಬಿಡುತ್ತೆ ಬೇಡ ಅನ್ನೋರಿಗೆಲ್ಲ ಇದು ಬಹಳ ಚೆನ್ನಾಗಾಗುತ್ತೆ, ಜಾಗ್ರಿಯಿಂದ ಬಂದಿರೋದು. ಆಮೇಲೆ ಇನ್ನೊಂದು ಬ್ಯೂಟಿಫುಲ್ ಪ್ರಾಡಕ್ಟ್, ಇದು ರಾಗಿಯಿಂದ ಮಾಡಿರ್ತಕ್ಕಂಥದ್ದು. ರಾಗಿನ ಪಾಪ್ ಮಾಡಿ ಅದನ್ನ ನಮ್ಮ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಹಾಕಿ, ಅಂದ್ರೆ ಆಯಿಲಲ್ಲಿ ಫ್ರೈ ಮಾಡಿರೋದಲ್ಲ, ಆ ಮಸಾಲೆಗಳಿಗೆ ಏನ್ ಮಿಕ್ಸ್ ಮಾಡ್ತಾರಲ್ಲ ಅದಕ್ಕೂ ಸಹ ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಸ್ವಲ್ಪ ಪರ್ಸೆಂಟೇಜ್ ಆಯಿಲ್ ಇರೋದು, ಬಟ್ ಅದನ್ನು ಸಹ ಕೋಲ್ಡ್ ಪ್ರೆಸ್ಡ್ ಆಯಿಲಲ್ಲಿ ಯೂಸ್ ಮಾಡಿ. ಎಷ್ಟು ಇವೆಲ್ಲ ಮಾಡಿಸೋದಕ್ಕೆ 4 5 + 4 9 ಲೀಟ್ರು ಆಯಿಲ್ ಎಲ್ಲ ಕೊಟ್ಟು ಎಲ್ಲ ಐಟಮ್ಸು ಮಾಡಿಸಿದೀವಿ. ನಾಳೆ ನಮ್ಮ ಇವೆಂಟ್ಗಂತೇಳಿ ಸ್ಪೆಷಲ್ ಆಗಿ ಮಾಡಿಸಿದೀವಿ. ನಿಮಗೆಲ್ಲ ಭಾಳ ಚೆನ್ನಾಗಿ ಲೈಕ್ ಆಗುತ್ತೆ. ಬನ್ನಿ, ಅಲ್ಲಿ ಸಿಗೋಣಂತೆ. Thank you.
ನೀವೇನು ಕಾಣಿಸಲ್ಲ, ಬಟ್ ಹೇಳಿ ಏನೇನಂತ ನಮ್ಗೆ ಹೇಳೋಕ್ಕೂ ಗೊತ್ತಿಲ್ಲ.
ಇದು ಮಿಲೆಟ್ ಕುಕೀಸು ನಾವು ಇಲ್ಲೇ ಮಾಡಿದ್ದು, ಫ್ರೆಶ್ ಮಿಲೆಟ್ಸ್ ಇಂದ ಮಾಡಿರ್ತಕ್ಕಂಥದ್ದು. ಇವನ್ ಯಾರಿಗಾದ್ರೂ ಕೊಡ್ಬೇಕಾದ್ರೂ ಅಷ್ಟೇ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಟಚ್ ಮಾಡ್ದಂಗೆ ಕೊಡ್ತಾರೆ. ಇಲ್ಲೇ ನಮ್ಮ ಇದ್ರಲ್ಲೇ ಮಾಡಿಸಿರೋಂಥದ್ದು.
ಇದು ಕೋಲ್ಡ್ ಪ್ರೆಸ್ ಅಲ್ಲಿ ಮಾಡಿರಕ್ಕಂಥದ್ದು ಮಿಕ್ಸ್ಚರ್ ಇದು. ಆಮೇಲೆ ಇದು ಸ್ವೀಟ್, ಇದು ಆಂಧ್ರ ಸ್ಟೈಲು ಜಾಗ್ರಿಯಿಂದ ಮಾಡಿರ್ತಕ್ಕಂಥದ್ದು. ಮೈಕ್ರೋ ಗ್ರೀನ್ಸ್ ಡ್ರೈ ಅದು. ಆಮೇಲೆ ಇದೆಲ್ಲ ಮಿಲೆಟ್ ಬ್ರೆಡ್ ಬಹಳ ಚೆನ್ನಾಗಿ ಹೋಗ್ತಾ ಇದೆ. ಎಷ್ಟು ರೆಗ್ಯುಲರ್ ಆಗಿದೆ ಅಂದ್ರೆ ಜನಗಳಿಗೆ ಈಗ ಇದೇ ಬೇಕು ಅಂತ ಹುಡ್ಕೊಂಡು ಬರ್ತಾ ಇದ್ದಾರೆ.
ಹೌದಾ?
ಅಂದ್ರೆ ಅವತ್ ಮಾಡಿರೋದು ಅವತ್ತೇ ಖಾಲಿ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಇದು.
ಇದೆಲ್ಲ ಸಿಗುತ್ತಾ ಇವಾಗ ಇವೆಂಟಲ್ಲಿ?
ಬರ್ತಾ ಇದೆ, ಸಿಗುತ್ತೆ, ಇದು ಸಿಗುತ್ತೆ. ಮಿಲೆಟ್ ಲಡ್ಡೂಸ್ ಇದು ರೆಗ್ಯುಲರ್ ಆಗಿ ನಮ್ಮ ಫ್ರೆಶ್ ಅಲ್ಲಿ ಇರುವಂತದ್ದು.
ಇದು ನಂಗೆ ಗೊತ್ತಾಗ್ಲಿಲ್ಲ.
ಮೈಕ್ರೋ ಗ್ರೀನ್ಸ್ ಅದು, ಚಿಕ್ಪಿದು ಮೈಕ್ರೋ ಗ್ರೀನ್ಸ್.
ಮೊಳಕೆ ಇದಾ? ಓಕೆ, ಗೊತ್ತಾಯ್ತು.
ಇದು ಸ್ವಲ್ಪ ಮೊಳಕೆ ಅಂದ್ರೆ ಸ್ವಲ್ಪ ದೊಡ್ಡದು ಬೆಳೆಯುತ್ತಲ್ಲ ಮೈಕ್ರೋ ಗ್ರೀನ್ಸ್, ಅದನ್ನ ಡ್ರೈ ಮಾಡಿ ಕೊಟ್ಟಿರ್ತಕ್ಕಂಥದ್ದು.
ಎಸ್ ಎಸ್. ಓ,
ಫ್ರೆಶ್ ಗ್ರೀನ್ಸ್ ಆದ್ರೆ ಸ್ವಲ್ಪ ದಿನ ಇರುತ್ತೆ, ಇದು ಡ್ರೈ ಆಗಿರೋದು ಬಹಳ ದಿನ ಇರುತ್ತೆ ಇದನ್ನ ಯೂಸ್ ಮಾಡುವಂಥದ್ದು. ಆಮೇಲೆ ಇದು ಬ್ಯೂಟಿಫುಲ್, ಇದು ಸೀಸನಲ್ಲು, ಈಗಲೇ ತಗೊಳ್ಳಿ, ಆಮೇಲೆ ಸಿಗಲ್ಲ ಕೆಲವ್ರಿಗೆಲ್ಲ.
ಏನು
ಇದು ವುಡ್ ಆ್ಯಪಲ್ದು ಸ್ಕ್ವಾಶ್, ಇದು ಬೇಲ್ದಣ್ಣಿಂದು ನೀರಲ್ಲಿ ಮಿಕ್ಸ್ ಮಾಡ್ಕೊಳೋದು ಎಲ್ಲ ರೆಡಿ ಇದೆ ಇದರಲ್ಲಿ.
ಗುಡ್. ಓಕೆ, ಬೇಲ್ದಣ್ಣಿಂದು. ಓಕೆ,
ನೀರಲ್ಲಿ ಮಿಕ್ಸ್ ಮಾಡು, 1:3 ನೀರು ಹಾಕಿ ಮಿಕ್ಸ್ ಮಾಡ್ಕೊಳೋ ಅಂಥದ್ದು.
ಶೆಲ್ಫ್ life ಬ್ರೋ ಅದು?
ಇದು ಓಪನ್ ಮಾಡಲಿಲ್ಲ ಅಂದ್ರೆ 3 months to 6 months ಇರುತ್ತೆ.
ಓಕೆ ಓಕೆ.
ಓಪನ್ ಮಾಡಿದ್ಮೇಲೆ ಫ್ರಿಜ್ಜಲ್ಲಿ ಇರ್ಬೇಕು, ಯಾಕಂದ್ರೆ ಅದ್ರಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಇಲ್ಲ. ಇಂದಾನೆ ಮಾಡಿಸಿರೋ ಅಂಥದ್ದು, ನಾವು ಕ್ಯಾಶಿಯರ್ಸ್ ಕೊಟ್ಟು ರೋಸ್ಟ್ ಮಾಡಿ ಮಾಡಿಸಿರ್ತಕ್ಕಂಥದ್ದು.
ಹ್ಞೂ
ಸೀಡ್ಸು ಇದೆ, ಆಮೇಲೆ ಇದು ಎಲ್ಲ ಇದೆ, ಆಲ್ಮಂಡ್ಸು, ಇದು ರೋಸ್ಟೆಡ್ ಮಸಾಲಾಸು ಎಲ್ಲ ಹಾಕಿರ್ತಕ್ಕಂಥದ್ದು. ರವಿ ಸರು ಟ್ರೈ ಮಾಡಿ ಟೇಸ್ಟ್ ಮಾಡಿ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹ್ಞೂ ಅಲ್ಲೇ ಇದೆ ಅಂತ.
ಇದು ನೋಡಿ, ಇದು ಸೂಪರ್. ಇದಕ್ಕೆ ಹನಿ ನಮ್ಮದನ್ನೇ ಕಳಿಸಿ ಅವರು ಬೇರೆ ಹನಿ, ಆಮ್ಲ ಕ್ಯಾಂಡಿ, ಆಮ್ಲ ಕ್ಯಾಂಡಿನ ಹನಿಯಲ್ಲಿ ಹಾಕಿ ಡಿಪ್ ಮಾಡಿರ್ತಕ್ಕಂಥದ್ದು.
ಏನಿದು? ಓಕೆ, ನಲ್ಲೆಕಾಯಿ. ಓ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದು ನಮ್ಮ ಹನಿನೇ ಬೇಕು ಅಂತೇಳಿ ಅವ್ರು ನಮ್ಮ ಹನಿ ತಗೊಂಡೋಗಿ ನಮಗೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಆಮ್ಲ ಕ್ಯಾಂಡಿ ವಿತ್ ಏನೋ ಫ್ರೆಶ್ ಆನ್ ಹನಿಯಲ್ಲಿ ಮಾಡಿರೋದು, ಬಹಳ ಚೆನ್ನಾಗಿದೆ.
ಇದು apple jam.
Wood apple jam ಹೇಳಿದ್ನಲ್ಲ ಸೀಸನ್ ಅಲ್ಲಿ, ವುಡ್ ಆಪಲ್ ಸೀಸನ್ ಅಲ್ವಾ ಈಗ, ಇದು ವುಡ್ ಆಪಲ್ ಜಾಮು. ಇದು ಒಂದ್ಸಲ ಶುರು ಮಾಡಿದೆ ಅಂದ್ರೆ ಬಾಟಲ್ ಖಾಲಿ ಆಗ್ಬಿಡುತ್ತೆ ಡೆಫಿನೆಟ್ ಆಗಿ, ಹಂಗೆ ಎಷ್ಟು ಚೆನ್ನಾಗಿರುತ್ತೆ.
ಫ್ರೆಶ್ ಆನಲ್ಲಿ ಇವಾಗ ಒಂದು ಕೌಂಟ್ರೇ ಆಗ್ಬಿಟ್ಟಿದೆ ಫುಲ್ಲು.
ಹೌದೌದೌದು, ಪಿಕಲ್ಸ್ ಎಲ್ಲ ಬಂದಿದೆ, ಬಹಳಷ್ಟು ಪ್ರಾಡಕ್ಟ್ಸ್ ಆ್ಯಡ್ ಆಗಿದೆ ಈಗ. ಗುಲ್ಕಂದ್ ಇದು, ಆಮೇಲೆ
ಮ್ಯಾಂಗೋದೇನೋ ಇದೆ ಅಂತ ಕೇಳಿದೆ.
ಟೆಂಡರ್ ಜಾಕ್ ಫ್ರೂಟ್ ಇಂದ ಮಾಡಿರ್ತಕ್ಕಂಥ ಪಿಕಲ್ ಇದು.
ಓ ಓಕೆ.
ಇದು ಮೈಸೂರು CFTR ಅಲ್ಲಿ ಮಾಡ್ತಿರೋದು.
ಅಲ್ಲ, ಮ್ಯಾಂಗೋ ಜಾಮ ಅಥವಾ ಏನೋ ಬಂದಿದೆ ಅಲ್ಲ ಮ್ಯಾಂಗೋದು.
ಒಬ್ಬ ವುಡ್ ಆಪಲ್ ಜಾಮು,
ಅಲ್ಲಿ ನೋಡಿ, ಅದಿರ್ಬೇಕು ಮೋಸ್ಟ್ಲಿ ಮ್ಯಾಂಗೋ ಜಾಮ್. ಅಕ್ಕಪಕ್ಕದ್ದು.
ಆಮ್ಲ ಪಿಕಲ್ಲು, mango jam, mango jam sir.
ಹಾಂ, yes, Organic mango.
Organic mango jam without sugar. ಇದು ಆಲ್ಸೋ ಜಾಗ್ರಿಯಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ
ಮ್ಯಾಂಗೋ ಜಾಮ್ ವಿತ್ ಜಾಗ್ರಿ ಭಾಳ ಚೆನ್ನಾಗಿದೆ.
Jam with jaggery rare.
ಅಂದ್ರೆ Jam with jaggery ಅಂದ್ರೆ ಕಲರ್ ರೆಗ್ಯುಲರ್ ಹೊರಗಡೆ ಕಾಣೋ ಥರ ಎಲ್ಲೋ ಕಲರ್ ಕಾಣಲ್ಲ,
ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ವಲ್ಲ ಅದಕ್ಕೆ.
ಏನು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ. ಆಮೇಲೆ ಜಾಗ್ರಿ ಆಗಿರೋದ್ರಿಂದ ಸ್ವಲ್ಪ ಡಾರ್ಕ್ ಬರುತ್ತೆ. ಟೇಸ್ಟ್ ಎಲ್ಲ ಬಹಳ ಚೆನ್ನಾಗಿದೆ. ಮಕ್ಕಳಿಗೆ ಏನು ಗಿಲ್ಟ್ ಇಂದ ನೀವು ಕೊಡ್ಬೋದು ಇದನ್ನ.
ಪಿಕಲ್ಸ್ ಎಲ್ಲ ಬಂದಿದೆ.
ತೊಕ್ಕು.
ವುಡ್ ಆ್ಯಪಲ್ ತೊಕ್ಕು. ವುಡ್ ಆ್ಯಪಲಲ್ಲಿ ಇಷ್ಟಕೊಂಡೆಲ್ಲ ಮಾಡಿದ್ದಾರೆ, Wood ಆ್ಯಪಲಿಂದ ಮಾಡಿರ್ತಕ್ಕಂಥದ್ದು.
Okay, nice.
ಆಮೇಲೆ ಇದಕ್ಕೆ ಯೂಸ್ ಮಾಡಿರೋ ಆಯಿಲ್ ಎಲ್ಲ cold pressed oils.
Cold press oils, okay. See, organical ಇಷ್ಟೆಲ್ಲ ಸಿಗ್ತಾ ಇದೆ, that's amazing.
ಹೌದು
ಯಾಕಂದ್ರೆ ತುಂಬ ಒಳಗೆ ಬಂದ ತಕ್ಷಣ ಜನಕ್ಕೆ ಆಪ್ಷನ್ಸ್ ಇಷ್ಟೆಲ್ಲ ಇದ್ದಾಗ ಮಕ್ಕಳಿಗೆ ಬೇರೆ ಜಾಮು, ಕಲರ್ಫುಲ್ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇರೋದು ಕೊಡೋದಕ್ಕಿಂತ ಒಂದು ಎತ್ಕೊಂಡು ಟ್ರೈ ಮಾಡಬೇಕು, ಸಕ್ಕತ್ತಾಗಿರುತ್ತೆ.
ಹೌದು ಹೌದು
ನಾವು ವುಡ್ ಆಪಲ್ ಜಾಮ್ ಅಂತೂ ಟ್ರೈ ಮಾಡಿದ್ವಿ, ಲಾಸ್ಟ್ ಇಯರೇ ಇತ್ತು.
ಹೌದು ಹೌದು.
Mango jam is new
ಆಮೇಲೆ ಇದಕ್ಕೆಲ್ಲ credits goes to the consumers. ಈಗ ಕನ್ಸ್ಯೂಮರ್ಸ್ ಜಾಸ್ತಿ ಆಗಿರೋದ್ರಿಂದ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ. ನೀವಿಂತ ಒಳ್ಳೊಳ್ಳೇದು ಊಟ ಮಾಡ್ತಾ ಇರೋದ್ರಿಂದ, ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿರೋದ್ರಿಂದ ಇನ್ನೂ ಒಳ್ಳೇದು ಇನ್ನೂ ಜಾಸ್ತಿ ಕೊಡೋಣ, ಇನ್ನೊಂದು ಆಪ್ಷನ್ಸ್ ಕೊಡೋಣ. ನೋಡಿ, ವುಡ್ ಆ್ಯಪಲ್ ಬೇಲ್ದಣ್ಣಲ್ಲಿ ಒಂದೇ ಆಪ್ಷನ್ ಇತ್ತು ನಮಗೆ, ಯಾವುದು ಸ್ಕ್ವಾಶಸ್ ಅಷ್ಟೇ ಮಾಡಿದ್ವಿ.
squash
ಈಗ ಅದನ್ನ ಚೆನ್ನಾಗಿ ರಿಸೀವ್ ಮಾಡ್ಕೊಂಡ್ರಿಂದ ಇನ್ನೊಂದು 4-5 ವೆರೈಟಿ ಮಾಡಿದ್ವಿ. ಎಲ್ಲ credit goes to no consumers.
consumers.
Real ಒಳ್ಳೆ ಅವೇರ್ನೆಸ್ ಬಂದಿದೆ, ಭಾಳ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
And thank you sir, ಯಾಕಂದ್ರೆ ಅವರು ಅಷ್ಟೆಲ್ಲ ಕೇಳ್ತಾರೆ ಅಂತ ನೀವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಲ್ಲ ಧೈರ್ಯವಾಗಿ.
ಅಲ್ಲ, ಅವ್ರಿಗೆ ಮಾಡ್ಬೇಕಂತ ನಾವು ಇರೋದ್ರಿಂದ ಇನ್ನೂ ಖುಷಿ ಆಗುತ್ತೆ ನಮಗೆ, ಇದು ವಜೆ ಅನ್ಸಲ್ಲ.
<laughs> ಎಸ್, ಕರೆಕ್ಟ್, ಹೌದು. Thank you.
Thank you so much. ಹೌದು, ಇದೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ. ಇದು ನನಗೆ ಎಕ್ಸ್ಪೋರ್ಟ್ಗಿಂತ ಜಾಸ್ತಿ ಡೊಮೆಸ್ಟಿಕ್ ಯೂಸೇಜೇ ಜಾಸ್ತಿ ಆಗಬೇಕು. ನಾವೆಲ್ಲ ಇಂಥದ್ದು ಒಳ್ಳೆ ತಿನ್ನಬೇಕು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಅವೇರ್ನೆಸ್ ಬರಬೇಕು.
ಯಾಕೆ ಎಕ್ಸ್ಪೋರ್ಟ್ ಆಗ್ಬಿಡುತ್ತೆ ಅಂದ್ರೆ ಅಲ್ಲಿ ಒಳ್ಳೆ ದುಡ್ಡು ಸಿಗ್ತಾ ಇದೆ ಅಂತ ಮಾಡ್ತಾ ಇದೆ, ಬಟ್ ಒಳ್ಳೆ ಊಟ ಹೋಗ್ಬಿಡ್ತಾ ಇದೆ ಹೊರಗೆ ದೇಶ ಬಿಟ್ಟು. ನಾವೆಲ್ಲ ಯಾವಾಗ ಊಟ ಮಾಡೋದು ಇಂಥದ್ದೆಲ್ಲ? ಅದಕ್ಕಾಗಿ ಇವಳು 7 ವರ್ಷದಿಂದ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ BCSC meeting ಆಗಿತ್ತಲ್ಲ ಇಲ್ಲಿ, ಅಲ್ಲಿ ಬಂದಿರೋದ್ರಿಂದ ಆ ಕನೆಕ್ಟ್ ತಗೊಂಡು ನಮಗೂ ಬೇಕಂತೇಳಿ ಅದನ್ನ ನಾವೆಲ್ಲ ನೋಡ್ಕೊಂಡು ಬಂದು ಅದನ್ನ ಸೋರ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲದೂ ಇದೆ. ಇದು ಆಮೇಲೆ ಸನ್ಫ್ಲವರ್ ಸೀಡ್ಸ್ ಇದೆ, ಪಂಪ್ಕಿನ್ ಸೀಡ್ಸ್ ಎಲ್ಲಮ್ಮ
ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್ ಇದೆ ಬೇರೆ ಕಡೆ, ಅಲ್ಲೇ ಫಸ್ಟ್ ಬಾಟಲ್. ಎಸ್ ನೋಡಿ, ಅಲ್ಲ ಅದನ್ನು ಸೂರ್ಯಕಾಂತಿ ಪಂಪ್ಕಿನ್ ಸೀಡ್ಸ್ ಅಲ್ಲಿ ಇತ್ತು.
ಅಲ್ಲ, ಇನ್ನೊಂದಿದೆ ಅಲ್ಲ. ಹಾ, ಇದು ರೋಸ್ಟೆಡ್ ಅಂಡ್ ಸಾಲ್ಟೆಡ್ ಇದು.
ಓ okay, ready to eat.
ಡೈರೆಕ್ಟಾಗಿ ಹಿಂಗೆ ಕನ್ಸ್ಯೂಮ್ ಮಾಡ್ಕೊಳಕ್ಕೆ Ready to eat. ಎಲ್ಲಿದೆಮ್ಮ?
Flax ಇವಾಗ ಅದು trending seeds, nuts and flax seeds.
ಹೌದು ಹೌದು ಹೌದು. ನಾವು ಇದನ್ನ ಸೀರಿಯಸ್ ಆಗಿ ತಗೊಂಡಿದ್ದೀವಿ, ಎಷ್ಟಾದ್ರಷ್ಟು ರೀಚ್ ಮಾಡಿಸ್ಬೇಕು ಮಕ್ಕಳಿಗೆ. ಟೈಮ್ ಪಾಸ್ಗೆ ಜರ್ನಿಯಲ್ಲಿ ಇರ್ಬೇಕಾದ್ರೆ ಆ ಬಿಸ್ಕೆಟ್ಸು, ಆ ಚಿಪ್ಸು ಅವೆಲ್ಲ ತಿನ್ನೋದಕ್ಕೆ ಇದನ್ನೆಲ್ಲ ಗಾಡಿಯಲ್ಲಿ ಇಟ್ಕೊಳ್ಳಿ, ಯಾವಾಗ ಬೇಕಾದ್ರೂ ತಿಂತಾ ಇರಿ.
ಖಾಲಿ.
ಹೌದಾ, ತರಿಸ್ಬೇಕಿತ್ತಲ್ಲ.
ಇಲ್ಲಿ ನೋಡ್ತಾ ಇರೋದು ಶನಿವಾರದ ಒಂದು ಸಣ್ಣ ಕ್ಲಿಪ್ಪಿಂಗ್. ಸತ್ಯ ಸರ್ ಅಲ್ಲಿ ಸೈಕಲ್ ಹೊಡಿತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಸಂಜೆ ಮಂಡಕ್ಕಿ ಮೆಣಸಿನ್ಕಾಯಿ ತಿನ್ಕೋತಾ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ವಿ. ವಾಪಸ್ ನಾವು ಊರಿಗೆ ಬಂದ ಮೇಲೆ ಸೋಮವಾರ ಅಮ್ಮ ಬಂದರು ಊರಿಂದ.
ಏನಕ್ಕೆ ಅಂದರೆ ಕಲಾ ಮಾಧ್ಯಮದ ಪರಂಸರು ಊರಿಗೆ ಬರ್ತೀನಿ ಅಂತಂದರು. ಸೊ ಅಮ್ಮನ್ನೂ ಬರೋಕ್ಕೆ ಹೇಳಿ ಅಂತಂದರು. ಸರಿ ಅಂತ ಹೇಳಿ ನಾನು ಬೆಂಗಳೂರಿಂದ ಬಂದು ತಲುಪ್ತಿದ್ದಂಗೆ ಅಮ್ಮಂಗೂ ಬರೋಕ್ಕೆ ಹೇಳಿದೆ. ಅಮ್ಮನೂ ಬಂದರು. ಬಂದ ತಕ್ಷಣ ಆ್ಯಸ್ ಯೂಶ್ವಲ್ ಹೊಸ ಮನೆ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ದಾರಿಯಲ್ಲಿ ಅಂಟ್ವಳಕಾಯಿ ಮರ ದೊಡ್ಡದಾಗಿತ್ತು. ಆ ಮರ ತೋರಿಸ್ಕೊಂಡು ಹಾಗಲಕಾಯಿ ಬೇಲಿಯಲ್ಲೆಲ್ಲ ಬಿಟ್ಟಿತ್ತು. ಸ್ವಲ್ಪ ಹಾಗಲಕಾಯಿಗಳನ್ನು ಕಿತ್ಕೊಂಡ್ವಿ. ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಹಾಗೆ ಆ ಒಂದು ತುಣುಕುಗಳು ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಅದ್ರ ಜೊತೆಗೆ ಅಮ್ಮ ತುಂಬ ವಿಚಾರಗಳನ್ನು ಈ ಸಲ ಹಂಚ್ಕೊಂಡಿದ್ದಾರೆ, ಮಾತಾಡಿದ್ದಾರೆ. ಆ ಎಲ್ಲ ವಿಡಿಯೋಗಳನ್ನು ಸಾಲು ಸಾಲಾಗಿ ನಿಮಗೆ ಮುಂದೆ ಹಂಚ್ಕೊಳ್ತಾ ಹೋಗ್ತೀನಿ. ಹಾಗೆ ಕೆಲವೊಂದು ಅರ್ಧಕ್ಕೆ ನಿಲ್ಲಿಸಿದ್ದೀನಿ. ಕಾರಣ ಅಷ್ಟು ದೊಡ್ಡ ವಿಡಿಯೋ ಆದರೆ ಹೇಗೆ ನೋಡೋದು ಅನ್ನೋದು ನಿಮಗೂ ಅನಿಸುತ್ತೆ. ಅದಕ್ಕೋಸ್ಕರ ಕೆಲವೊಂದು ವಿಡಿಯೋಗಳನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಸುಮಾರು ಜನ ಈವೆಂಟಿಗೆ ಬಂದವರು ಅಮ್ಮ ಬಂದಿರಲಿಲ್ಲ ಈ ಸಲ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ, ಅವ್ರನ್ನ ಮಾತಾಡ್ಸೋಕೆ ಬಂದ್ವಿ ಅಂತ ಎಷ್ಟೋ ಜನ ಬಂದು ಕೇಳ್ಕೊಂಡು ಹೋದರು. ಸುಮಾರು ಜನ ಹೇಳೋಗಿದ್ದು, ದಯವಿಟ್ಟು ಅಮ್ಮನ ಹತ್ರ ವೀಡಿಯೋ ಮಾಡಿಸ್ರಿ, ಅಡುಗೆ ಮಾಡೋಕ್ಕೆ ಹೇಳಿ ಮೇಡಮ್, ಕುತ್ಕೊಂಡು ಮಾತಾಡೋಕ್ಕೆ ಹೇಳಿ ಮೇಡಮ್, ವಿಚಾರಗಳನ್ನು ನಮಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಚಾರಗಳನ್ನ ತಿಳ್ಸೋಕ್ಕೆ ಹೇಳಿ ಅಂತ. ಸೊ ಇದೆಲ್ಲದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎರಡು ವಿಡಿಯೋಗಳನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ ಅಮ್ಮ ಬಂದು ಹೋಗೋ ಅಷ್ಟರಲ್ಲಿ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬನ್ನಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ನೀವೆಲ್ಲ ನೋಡ್ತಾ ಇರ್ಬೋದು ಅಮ್ಮ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ನಮ್ಮ ಅಮ್ಮ ಹೇಳ್ತಾರೆ.
ನಮಸ್ಕಾರ. ಈಗ ಬಂದೇನು, ಕಲಾ ಮಾಧ್ಯಮದ ಪರಮ ಅವ್ರು ಏನೋ ಬರ್ತದಾರಂತಿಲ್ಲಿ. ಅದಕ್ಕೆ ಮಗಳು ನಿಮ್ಮನ್ನ ತುಂಬಾ ಕೇಳ್ಯಾರಮ್ಮ ಅಂತ ಹೇಳಿದ್ಲ. ಈಗ ಬಂದೆ, ಮತ್ತೆ ನಾಳೆ ಬೆಳಿಗ್ಗೆನೆ ಹೋಗ್ಬೇಕು. ಎಲ್ರಿಗೂ ಸಾರಿ ಕೇಳ್ತೀನಿ, ನಿನ್ನೆ ಈವೆಂಟಿಗೆ ಬಂದಿಲ್ಲ, ನನ್ನನ್ನು ಮಾತಾಡ್ಸಕ್ಕಂತ ಎಷ್ಟು ಜನ ಬಂದಿದ್ರೆ ಏನ. ಸಾರಿ ಅಮ್ಮ, ಮುಂದಿನ ಸರಿ ತಪ್ಸ್ಕೊಳ, ಖಂಡಿತ ತಪ್ಸ್ಕೊಳಲ್ಲ. ಈ ಸರಿ ಸ್ವಲ್ಪ ಒಂದು ಮನೆ ಬಾಡಿಗೆ ಮನೆ ಖಾಲಿಯಾಗಿತ್ತು, ಅದನ್ನ ರಿಪೇರಿ ಹಚ್ಕೊಂಡಿದ್ದೆ. ರಿಪೇರಿ ಕೆಲ್ಸಗಾರ ಮತ್ತೆ ಸಿಗಲ್ಲ, ಕೂಲಿಯವರು. ಕೆಲವ್ರಿಗೆ ಗೊತ್ತಾಗುತ್ತೆ ನಾನು ಹೇಳಿರೆ, ಕೆಲ್ಸಗಾರ ಸಿಗಲ್ಲ. ಸಿಕ್ಕಿದ್ರಲ್ಲ ಮಾಡಿಸ್ಬಿಡೋಣ, ಇದೊಂದ್ಸರಿ ಮಿಸ್ ಆದ್ರೂ ಚಿಂತಿಲ್ಲ ಅಂತೇಳಿ ಬರ್ಲಿಲ್ಲ. ಆದ್ರೆ ನನಗೂ ತುಂಬಾ ಕೊರಗು, ನಿಮಗಿಂತ ಜಾಸ್ತಿ ಕೊರಗಿದ್ದೀನಿ. ಎಷ್ಟು ಜನ ಬಂದೋದ್ರು, ಎಷ್ಟು ಜನ ಮಾತಾಡ್ಸ್ಬೇಕಂತ ಬಂದಿದ್ರಂತ. ಖಂಡಿತ ಇನ್ನೊಂದ್ಸರಿ ಮಿಸ್ ಮಾಡಲ್ಲ. ಬರ್ರಿ, ಏನಾದ್ರೂ ಮಾತಾಡ್ಕೊಳ್ಳೋಣ. ಈಗ ಬಂದಿನಿ, ಸ್ವಲ್ಪ ಹೊತ್ತು ಏನಾರು ಮಾತಾಡೋಣ್ರಿ ನಾವು ನೀವು. ಈ ಸರಿಯ ಈ ಹರಿಹರಕ್ ಮಗಳೂ ವಿಡಿಯೋ ಮಾಡಕ್ ಬರ್ಲಿಲ್ಲ. ಹಬ್ಬದಾಗೆ ಒಂದ್ಸರಿ ಬಂದ್ಲು, ಅವಸರ ಅವಸರಕ್ಕೆ ಅವತ್ ರಾತ್ರಿನೇ ಹೊಂಟ್ಬಿಟ್ಲು. ಅವರು ಮನೆ ಕಟ್ತದಾರಲ್ಲ, ಇರ್ಲಿಲ್ಲ. ಹಂಗಾಗಿ ಅವಾಗ್ಲೂ ಏನೋ ಮಾತಾಡಕ್ ಆಗ್ಲಿಲ್ಲ. ಈಗ ಏನು ಕತ್ಲಾಗೈತೆ. ನನಗೆ ಗಾರ್ಡನ್ ನೋಡೋಣ ಅಂತ ಬಹಳ ಆಸೆ. ಗಾರ್ಡನ್ ಇಂದ ಬಂದೆ, ಗಾರ್ಡನ್ ನೋಡಕ್ ಕತ್ಲಾಗೈತೆ. ಎಷ್ಟಾಕತ್ತ ಅಷ್ಟ್ ನೋಡ್ಕೊಂತ ಮಾತಾಡೋಣ ಬರ್ರಿ.
ಅಮ್ಮ, ಈ ಸಲ ವಿಶೇಷ ಏನಂದ್ರೆ 4 ಜನ ಹುಡುಗರು ಬಂದಿದ್ರು.
ಹ್ಮ್ ಹ್ಮ್
ಅಂದ್ರೆ ಬೇರೆ ಬೇರೆ ಸಮಯದಲ್ಲಿ ಬಂದಿದ್ರು.
ಹ್ಮ್ ಹ್ಮ್
ಅವ್ರ ವಯಸ್ಸು, ಇಬ್ರು ವಯಸ್ಸು ಒಂದ್ 20, 18, 19, 20 ಆ ಥರ.
ಹ್ಮ್
ಇನ್ನಿಬ್ರು 25 ವರ್ಷದ ಹುಡುಗರು, 24, 25 ವರ್ಷದ ಹುಡುಗರು.
ಹ್ಮ್ ಹ್ಮ್
ಏನ್ ಖುಷಿ ವಿಚಾರ ಅಂದ್ರೆ ಅವ್ರು ಅಷ್ಟು ನನ್ನ ವಿಡಿಯೋ ನೋಡ್ತಾರಂತೆ.
ಹ್ಮ್
ನಾನು ಅಂದೆ, ನಿಮ್ಮಮ್ಮ ನೋಡ್ತಾರಾ ಏನು ಅಂತ. ಒಬ್ರು ಹುಡುಗ ಮಾತ್ರ ಅವ್ರ ಅಮ್ಮ ನೋಡ್ತಾರೆ, ನೀನು ಉಳಿದಿದ್ದವ್ರು ಎಲ್ರೂ ಇಲ್ಲ ಮ್ಯಾಮ್, ನಾವು ನಿಮ್ಮನ್ನು ಫಾಲೋ ಮಾಡ್ತೀವಿ, ನನಗೆ ಡಿಸಿಪ್ಲಿನ್ life ತುಂಬ ಇಷ್ಟ, ತುಂಬ ಶಿಸ್ತಿಂದ ಬದುಕಬೇಕಂತ ತುಂಬ ಇಷ್ಟ ನನಗೆ, ನಾನೆಲ್ಲ ಅಳವಡಿಸ್ಕೊಂಡಿದ್ದೀನಿ ಅಂತ.
ಹ್ಮ್ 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 ಹ್ಮ್
ಈಗೊಂದು ಒಂದೆಷ್ಟು ಆ ಹುಡ್ಗಂಗೆ 22 ವರ್ಷ, ಅವ್ರ ಅಕ್ಕಂಗೆ 23 ವರ್ಷ ಇದ್ದಾಗ ಅವ್ರ ತಾಯಿ ತೀರ್ಕೊಂಡ್ರಂತೆ.
ಅಯ್ಯೋ.
ಆಮೇಲೆ ಅವ್ರ ಅಕ್ಕನ ಮದುವೆ ಮಾಡಿಕೊಟ್ಟು ಅವ್ರ ಅಕ್ಕಂದು ಬಾಣಿತನನ ಆ ಹಳ್ಳಿ ಸ್ಟೈಲಲ್ಲೇ ಅವನೇ ಬಾಣಿತನ ಮಾಡಿ ಕಳ್ಸಾನೆ.
ಹ್ಮ್. ಹಳ್ಳಿ ಸ್ಟೈಲಲ್ಲಿ. ಹ್ಮ್ ಹ್ಮ್ ಹ್ಮ್.
ಬಾಣಿತನ ಮಾಡಿ. ಹಂಗಾಗಿ ನಮ್ಮ ವಿಡಿಯೋಸ್ ಎಲ್ಲ ತುಂಬಾ ನೋಡ್ತಾನೆ, ತುಂಬಾ ಇಷ್ಟಪಟ್ಟು.
ಹೆಂಗ್ ಮಾಡ್ದೆ ಅವನು? ಹೆಂಗ್ ಮಾಡ್ದೆ, ಹೆಂಗ್ ಗೊತ್ತಾತು?
ಅದೇ ವಿಡಿಯೋದಲ್ಲೆಲ್ಲ ಹೇಳಿದೀವಲ್ಲ, ನಾವು ಹೇಳಿದೀವಲ್ಲ, ಮಾಡಿ ಕಳ್ಸಿದಾನೆ.
ನೋಡ್ಕೊಂಡು ನೋಡ್ಕೊಂಡು ಕೇಳ್ಕೊಂಡು. ಹಾಂ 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 ಹಾಂ. ಹ್ಮ್ ಹ್ಮ್.
ಹಾಗೆ ನಮ್ಮ ಅಕ್ಕ ಹುಡುಗ ಆಗ್ಬೇಕಿತ್ತು, ನಾನೇ ಹುಡುಗಿ ಆಗ್ಬೇಕಿತ್ತು ಮೇಡಮ್. ಅಷ್ಟು ಡಿಸಿಪ್ಲಿನ್ ಆಗಿ ನಾನು ಬದುಕ್ತಾ ಇದ್ದೀನಿ.
ಅವಳು. ಹಾಂ ಹಾಂ ಹಾಂ.
pooje ಪುನಸ್ಕಾರ ಸಂಪ್ರದಾಯ ಇದನ್ನೆಲ್ಲ ಒಳಗೂಡಿಸ್ಕೊಂಡು,
ಹ್ಮ್ ಹ್ಮ್. ಅವಳು ಸ್ವಲ್ಪ ಗಟ್ಟಿಗಿತ್ತಿ ಇರ್ಬೇಕು ಅದಕ್ಕೆ ಇವನು. ಹಾಂ.
ಸಂಪ್ರದಾಯ ಎಲ್ಲ ಒದಗಿಸ್ಕೊಂಡು ಹೋಗ್ತಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಅಕ್ಕ amma ಇಲ್ಲ ಅಂತ ಅನ್ನಿಸ್ಲೇ ಇಲ್ಲ, ಹಂಗೆಲ್ಲ ನೋಡಿ ಕಳ್ಸಿದ್ವಿ ಹಂಗೆ ಅಂತ.
ಹ್ಮ್
ಆಮೇಲೆ ಇನ್ನೂ ಒಬ್ಬ ಹುಡುಗ ನಂಗೆ ತುಂಬಾ ಇಷ್ಟ, ನಿಮ್ಮನ್ನು ತುಂಬಾ ಫಾಲೋ ಮಾಡ್ತೀನಿ ಹಂಗೆ ಅಂತೇಳಿ. ಚಿಕ್ಕ ಚಿಕ್ಕ ಹುಡುಗರು ಈ ಸಲ ಆಶ್ಚರ್ಯ ಅನ್ಸಿದ್ದು ಅದೇನೆ.
ಹ್ಮ್ ಹ್ಮ್
ಅಂದ್ರೆ ಹುಡುಗರು ಕೂಡ ನಮ್ಮನ್ನ ನೋಡಿ ಏನೋ ಕಲ್ತ್ಕೊಳ್ಳೋದಿದೆ ಅಂತ ಬಂದು ಕಲ್ತ್ಕೊಳ್ಳೋದೇ ತುಂಬಾ ಆಶ್ಚರ್ಯ ಅನ್ಸ್ತಿ ಈ ಸಲ.
ಹ್ಮ್.
ಈ ತರ ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂದ್ರೆ, ತಡಿ ನೋಡು
ಏನೋ ಹುಳ ಬಿತ್ತು. ಹ್ಮ್.
ಈಗ ನಿನ್ನತ್ರ ಬೆಳಕೈತಲ್ಲ, <laughs> ಎಷ್ಟೋ ಮಕ್ಕಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಅಂದ ತಕ್ಷಣ ವಿಡಿಯೋ ನೋಡೋದು, ನೋಡಿ ಏನೋ ಸೊಲ್ಯೂಷನ್ ಸಿಗುತ್ತಾ ಅಂತ ಹುಡುಕ್ತಾ ಇರ್ತಾರೆ.
ನನಗೆ ಬರುತ್ತಾ? ಹಾಂ. ಹ್ಮ್ ಹ್ಮ್.
ಅವರು ಒಬ್ರು ಕೇಳಿದ್ ಮಾತ್ರ ಈಗ ಬಾಣೆತನದ ಬಗ್ಗೆ ಹೇಳ್ರಿ, ಆಮೇಲೆ ಈಗ ತಾನೇ ದೊಡ್ಡವರಾದ ಹೆಣ್ಮಕ್ಳ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಮಾಹಿತಿ ಕೊಡ್ರಿ ಅಂತ.
ಅದನ್ನ ಹೇಳೋದಾದ್ರೆ, ಅದನ್ನ ಮಾಡೋದಾದ್ರೆ ನಾನೇ ವಿಡಿಯೋನ ಆನ್ ಮಾಡಿ ಇಟ್ಕೊಂಡು ಮಾತಾಡಿ ನಿನಗೆ ಕಳಿಸ್ತೇನೆ.
ಹ್ಮ್ ಹ್ಮ್
ಅದೇನು ಯಾರು ವಿಡಿಯೋ ಮಾಡೋದು ಬೇಕಾಗಿಲ್ಲ, ಕುಂತಿರ್ತನಲ್ಲ.
ಹಾ
ಇದು ಈಗ ಏನು ಮಾತಾಡೋಣ ಅಂತ ಈಗ ಯೋಚನೆ ಮಾಡಿ ಮಾತಾಡೋಣ. ನನಗೆ ನಿನಗೆ ಬಾಣ್ತಿದ್ದು ಮಕ್ಳು ದೊಡ್ಡವಾಗಿದ್ದು ಎಲ್ಲ ಒಂದೇ ಬರುತ್ತದು, ಅದ್ರಾಗೆ ಮಾತಾಡಿ ಕಳಿಸ್ತೇನೆ ನಿನಗೆ, ಮಾಡಿ ಕಳಿಸ್ತೀನಿ.
ಹ್ಮ್. ಅದೇ ಈಗ ಹುಡುಗರು ನೋಡು pooje ಪುನಸ್ಕಾರ ಮಾಡ್ಕೊಂಡು ಮನೆ ನೋಡ್ಕೊಂಡು ಮಾಡ್ಕೊಂಡು ಹೋಗೋದು ನಿಜವಾಗ್ಲೂ ಅದೊಂಥರ ನನಗೆ ಈ ಸಲ ಫಸ್ಟ್ ಟೈಮ್ ಆಶ್ಚರ್ಯ ಅನ್ಸಿದೆ.
ಹ್ಞೂ
ಯಾಕಂದ್ರೆ 4 ಜನ ಹುಡುಗರು ಬಂದ್ರು. ಹೌದಾ, ಈ ಓದೋ ಹುಡುಗರು ಕೂಡ ಇಂಜಿನಿಯರಿಂಗ್ ಹುಡುಗರು ಇಬ್ರು, ಇವರು ಕೂಡ ಇಷ್ಟು ಚೆನ್ನಾಗಿ ಫಾಲೋ ಮಾಡ್ತಾರ ನಮ್ಮ ಚಾನಲ್ ಅಲ್ಲಿ, ಹೆಣ್ಮಕ್ಳಷ್ಟೇ ನೋಡ್ತಾರೆ ಅನ್ಕೊಂಡಿದ್ದೆ ನಾನು.
ಹ್ಞೂ. gayu, ಅವರು ಇವರು ಸಣ್ಣರು ದೊಡ್ಡರು ಗಂಡು ಹುಡುಗರು ಹೆಣ್ಣು ಹುಡುಗಿಯರು ಬರಲ್ಲಮ್ಮ.
ಹ್ಮ್
ಅವ್ರ ಬ್ಲಡ್ಡಲ್ಲೇ ಸಂಸ್ಕಾರ ಇರುತ್ತೆ.
ಹ್ಮ್
ಒಂದು ಒಂದು 100ಕ್ಕೊಂದು 10 ಜನ ಮಕ್ಕಳು, ಒಂದು 90 ಜನ ಕೆಟ್ಟವರು ಅಂತ ಹೇಳಲ್ಲ, 90 ಜನ ಸುಖ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ತುಂಬಾನೇ ಏನು ಮಾಡ್ಲಾರ್ದಷ್ಟು ಕಷ್ಟನೂ ಇರುತ್ತೆ.
ಹ್ಮ್
ಒಂದು 10 ಮಕ್ಳಿರ್ತಾವಲ್ಲ 100ಕ್ಕೆ, ಈಗಲೂ ಇದೆ ನಮ್ಮ ದೇಶದ ಸಂಸ್ಕಾರ ಅನ್ನೋದು ಬ್ಲಡ್ಡಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಮಕ್ಕಳು ಉಡಾಪೆಯಿಂದ ಬದುಕ ಮಕ್ಕಳು ಮರಿತವೆ.
ಹ್ಮ್
ತುಂಬ ಲೇಟಾಗಿ ಎಲ್ಲ ಮುಗಿದೋದ್ಮೇಲೆ ನಾನು ಹಿಂಗೆ ಅವನಂಗೆ ಇರ್ಬೇಕಿತ್ತು ಅಂತಾರೆ.
ಹ್ಮ್.
ನನ್ನ ಮೊಮ್ಮಕ್ಕಳ ನೀವು ಯಾರು ಬಂದು ಅಕ್ಕನ ಹತ್ರ ಮಾತಾಡಿದ್ರೆ ನಿಜವಾಗೂ ನೀವು ಹತ್ರ ಇದ್ರೆ ನಿಮ್ಮನ್ನ ಮುದ್ದಾಡ್ಬೇಕಂತ ಅನ್ಸುತ್ತೆ. ಯಾಕೆ ಗೊತ್ತಾ, ಈ ಕಾಲದಾಗ ನೀವು ಓದ್ತಾ ಇರೋ ನನ್ನ ಮೊಮ್ಮಕ್ಕಳಿಗೆ, ನನ್ನ ಮೊಮ್ಮಗ್ಗಿಂತ ನೀವು ಚಿಕ್ಕವರು ದೊಡ್ಡವರು ಏನೋ ಗೊತ್ತಿಲ್ಲ, ನನ್ನ ಮೊಮ್ಮಗ ನಂಗೆ ಇದ್ದೀರಿ, ನಿಮಗೆ ಅಕ್ಕನ ಬಾಣಿಂತನ ಮಾಡೋವಷ್ಟು ಸಂಸ್ಕಾರ ಕೊಟ್ಟಾರಂದ್ರೆ ನಿಮ್ಮ ತಾಯಿ ತಂದೆ ಎಂಥ ಸಂಸ್ಕಾರಸ್ಥರು ಇರ್ಬೇಕು. ಇದು ನಿನ್ನ ಬ್ಲಡ್ಡಲ್ಲೇ ಬಂದುತ್ತೆ. ನೀನು ಚಿಕ್ಕವನಿದ್ದಾಗ ಅಪ್ಪ ಅಮ್ಮ ಹೋಗ್ಬಿಟ್ಟಾರೆ, ನೀನು ಕಲ್ತಿಲ್ಲ, ನಿನ್ನ ಬ್ಲಡ್ಡಲ್ಲೇ ಆ ಗುಣ ಇದೆ. ಹಿರೀಕರು ನಿಮ್ಮ ತಾತನೋ ಅಜ್ಜಿನೋ ಅಮ್ಮನೋ ಅಪ್ಪನಪ್ಪನೋ ಅಮ್ಮನಪ್ಪನೋ ಯಾರೋ ಇದ್ದಾರೆ, ನಿಮ್ಮ ವಂಶದಲ್ಲಿ ಯಾರೋ ಇದ್ದಾರೆ ನಿಂತರ, ಅದು ನಿನ್ನ ಬ್ಲಡ್ಡಲ್ಲಿದೆ. ಮಾಡು ನನ್ನ ಮಗನೇ, ನಡ್ಕಂದ್ರೆ ಪಡ್ಕಂತೀಯ, ನೀನು ಹೆಂಗ್ ನಡ್ಕಂತೀಯಲ್ಲ ಅದು ಪಡ್ಕಂತೀಯ. ಪಡ್ಕಂತೀಯ ಅಂದ್ರೆ ಅಷ್ಟು ಸುಲಭ ಅಲ್ಲ ಸಾಧನೆ. ನಮಸ್ಕಾರ, ಬರ್ರಿ. ಮಾತು ನಿಲ್ಸಿದ್ದೆ.
ಯಾರ ಗಂಡು ಹುಡುಗರು ಅಕ್ಕನ ಬಾಣಿತನ ಮಾಡಿದೆ ಅಂತ ಒಬ್ರು ಹುಡುಗ ಹೇಳಿದ್ರಂತೆ. ನಿಜವಾಗ್ಲೂ ಆ ಅಕ್ಕ ಪುಣ್ಯ ಮಾಡಿದ್ಲು, ಆ ಹುಡುಗನ ಅಕ್ಕ. ಅವ್ರ ಕೆಲ್ಸನ ಒಂದು ಟೂತ್ ಪೇಸ್ಟು ಬ್ರಷು ತಗೊಂಡು ಹುಡುಗರು ಅವ್ರವ್ರ ಟೂತ್ ಪೇಸ್ಟು ಬ್ರಷ್ ಬಾತ್ರೂಮ್ಗಳಿಂದ ತಂದು 22-23 ವಯಸ್ಸಿನ ಮಕ್ಕಳು ಉಡಾಪಿ ಇರ್ತಾರೆ. ಆ ಪುಣ್ಯಾತ್ಮ ಎಂಥ ತಾಯಿ ತಂದೆ ಮಗನ ಗೊತ್ತಿಲ್ಲ. ಅಕ್ಕಂದ ಅಮ್ಮ ನಿಂದ ಬಾಣಿತನ ಮಾಡ್ಯಾನೆ ಅಂದರೆ ನಿನ್ನ ಮಗ ಸೋದರ ಮಾವನ ಥರ ಆಗ್ಲವ, ಮಗನ ಮಗಳ. ಆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಅವನ ಕೈ ಗುಣದಿಂದ ಚಿರಾಯುವಾಗಿ ಬದುಕಲಿ ನಿನ್ನ ಮಗು. ಇದನ್ನ ಮಾತ್ರ ಹೇಳ್ಬಲ್ಲೆ. ಆದರೆ ಎಲ್ಲ ಮಕ್ಕಳು ಕಲ್ತ್ಕೊಳ್ರಪ್ಪ, ಕಲ್ತ್ಕೊಳ್ರಿ. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಮಣ್ಣು, ನಮ್ಮ ಸಂಸ್ಕಾರ ತುಂಬ ಇದೆ. ಹೇಳ್ಕೆಂತ ಹೋದ್ರೆ ನಿಮಗೆ ತುಂಬ ಇದೆ, ನೀವು ಕಲಿಯೋದು ತುಂಬ ಇದೆ. ಈ ಮಣ್ಣಲ್ಲಿ ಹುಟ್ಟಿದ್ದೇ ನಿಮ್ಮ ಪುಣ್ಯ. ಈ ಕನ್ನಡ ನಾಡು, ಕನ್ನಡ ಭಾಷೆ, ನಮ್ಮ ಭಾರತದ ಮಣ್ಣು, ನಮ್ಮ ಭಾರತ ಮಾತೆಯ ಸ್ಮರಿಸುವ ನಮಗೆ ಭಾಗ್ಯ ಸಿಕ್ಕಿದೆ. ಎಂಥ ನಮ್ಮ ಪುಣ್ಯ ಅಂದರೆ ನಾವು ಒಂದೊಂದು ವಿಷಯನೂ ಒಂದೊಂದು ಮಾತನ್ನ ಅರ್ಥ ಮಾಡ್ಕೊಂತ ಹೋದ್ರೆ ತುಂಬ ಇದೆ, ತುಂಬ ಇದೆ, ನಾವು ಕಲ್ತ್ಕೊಳ್ಳೋದು ತುಂಬ ಇದೆ. ನಮಗೂ ಕೂಡ ಎಷ್ಟೋ ಅನುಭವಗಳು ಯಾವಾಗ ಆಗ್ತವೆ ಅಂದರೆ, ಕೇಳಿ ತಿಳಿ ಮಾಡಿ ಕಲಿ ಅಂತ ಮಾಡ್ತಾ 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 ನಮ್ಮ ಅನುಭವದಾಗೆ ಪ್ರತಿಯೊಂದು ನಾವು ಕಲಿಯೋದು 100 ವರ್ಷ 1000 ವರ್ಷ ಬದುಕಿದ್ರು ಕಲಿಯೋದು ಇದ್ದೇ ಇದೆ, ಕಲಿಯೋದು ಕೊನೆ ಇಲ್ಲ. ಕಲ್ತ್ಕೊಳ್ರಿ ನನ್ನ ಮಕ್ಳ, ಕಲ್ತ್ಕೊಂಡು ಮಾಡ್ಕೊಳ್ರಿ. ನಾನು ಇನ್ನೊಂದು ಸರ್ತಿ ನೀವು ಕೇಳಿದ್ರಿ ನನಗೆ ಗಾಯತ್ರಿಗೊಂದು ಅಲ್ಲೇ ವರ್ಷ ಮುಂಚೆನೆ ಅಂದ್ರಲ್ಲಮ್ಮ ಬಾಣಿತನದ ತೋರಿಸ್ಕೊಡಮ್ಮ ಅಂತ, ತೋರಿಸ್ತೀನಿ. ಆದರೆ ನಾವೇನು ಬಾಣಿತನ ಮಾಡಿಸ್ಕೊಂಡಿವಲ್ಲ ನಮ್ಮ ತಾಯಿ ಹತ್ರ, ಅದನ್ನೇ ತೋರಿಸ್ತೀನಿ, ಬೇರೆದು ಏನು ತೋರಿಸಲ್ಲ ನಾನು. ಬೇರೆದನ್ನ ಅಲ್ಲಿ ನೋಡಿ ಇಲ್ಲಿ ನೋಡಿ ಹೇಳಲ್ಲ. ಆದರೆ ನಮ್ಮ ಬಾಣಿತನ ಶಿಸ್ತು ಕಷ್ಟನ ನೀವು ಪಡಲ್ಲ, ನಿಮ್ಮ ಕೈಲಾಗಲ್ಲ, ನಮ್ಮ ಬಾಣಿತನ ಮಾಡಿಸ್ಕೊಳಕ್ಕಾಗಲ್ಲ. ಆದರೆ ಈಗಿನವರು ಮೆಡಿಷನ್ನಿಂದ ಆಸ್ಪತ್ರೆಗೆ ಮಕ್ಕಳನ್ನ ಎತ್ತು ಬರ್ತಾರೆ, ನಿಮಗೇನು ಆಗಲ್ಲ ತಿಂದು ಉಂಡ್ರು ಕೂಡ ಹೇಳ್ತೀನಿ, ಬಾಣಿತನದ್ದ ಹೇಳ್ಕೊಡ್ತೀನಿ ನಿಮ್ಗೆ, ಆಯಿತಾ? ಬಾಣಿತನದ್ದು ಹೇಳ್ಕೊಡ್ತೀನಿ. ಇನ್ನು ಸಾಮಾನ್ಯ ಹೇಳ್ಬೇಕಂದ್ರೆ ಮಕ್ಕಳು ಮೈನರ್ತಾಗ ಹೆಂಗೆ ಮಾಡೋಣ ಅಂತ ಕೇಳಿದ್ರಂತೆ, ಬಾಣಿತನದ್ದು ಏನು ಊಟ ಕೊಡ್ತೀವಲ್ಲ ಅದು ಕೂಡ ಬರುತ್ತೆ, ಕೆಲವೊಂದು ಮಾತ್ರ ಇಲ್ಲ. ಮಾತಾಡುವಾಗ ಅದನ್ನು ಹೇಳ್ಕೊಡ್ತೀನಿ ನಿಮಗೆ. ಬಾಣಿತನದ್ದೆಲ್ಲ ತಾಯಿ ತಂದೆ ಇರೋರು ಪುಣ್ಯವಂತರು, ತಾಯಿ ಬಾಣಿತನ ಮಾಡ್ತಾಳೆ. ತಾಯಿ ತಂದೆ ಇಲ್ದಂಗೆ ಯಾರೋ ಒಬ್ರು ತಮ್ಮ ಅಕ್ಕನ ಬಾಣಿತನ ಮಾಡ್ದ ಅಂದ್ರಲ್ಲ, ಮನಸ್ಸು ಮರಿ ಮರಿ ಅಂದೋತು, ಅದನ್ನೇ ಮಾತಾಡಿದೆ. ತಾಯಿ ತಂದೆ ಇರೋರು ಭಾಗ್ಯಶಾಲಿಗಳು. ಆದರೆ ನಿಮ್ಮ ಬಾಣಿತನ ಮಾಡಿಸ್ಕೊಳ್ಳೋಕ್ಕೆ ಅಷ್ಟೇ ಭಾಗ್ಯಶಾಲಿ ಅಲ್ಲ, ನಿನ್ನ ಮಗುನ ಸಾಕಿ ಬೆಳೆಸಿ ಪ್ರೀತಿ ಮಾಡಿ ಮುದ್ದು ಮಾಡಿ ಆ ನಿಮಗಿಂತ ಜಾಸ್ತಿ ಅವ್ರ ಅಜ್ಜಿ ತಿಂತಾಳೆ ಆ ಮಗುದಾಗ. ಅವ್ನು ಮಾಡೋ ಲಟ್ರಿನಿಂದ ಹಿಡಿದು ಉಚ್ಚೆಯಿಂದ ಹಿಡಿದು ಅಜ್ಜಿ ತಿಂದಷ್ಟ ನೀವು ತಿನ್ನಲ್ಲ. ನಾಳೆ ಅವ್ರನ್ನ ಸಣ್ಣ ಮಗು ಥರ ನೀವು ನೋಡ್ಕೊಳ್ಳಿ.
ನಿಮ್ಮ ಅಜ್ಜಿ ಅಜ್ಜನ ಅವ್ರನ್ನ ಅವ್ರ ಮಗು ಆದ ಕಾಲಕ್ಕೆ ನೀವು ನೋಡ್ಕೊಳ್ರಿ, ಸಾಕು, ಅಷ್ಟೇ ಸಾಕು. ಅದೇ ಆ ಋಣ ತೀರ್ಸಕ್ಕಾಗಲ್ಲ, ಅಷ್ಟು ಮಾಡಿದ್ರು ಸಂತೋಷವಾಗಿ ನಿಮ್ಮನ್ನು ಅರಸಿ ಕಣ್ಮುಚ್ಕೊಂತಾರೆ ಅಜ್ಜ ಅಜ್ಜಿ. ಇಷ್ಟು ಮಾತ್ರ ಹೇಳ್ಬಲ್ಲೆ, ಹಿರಿಯರನ್ನ ಯಾವತ್ತೂ ಕಡೆಗಣಿಸ್ಬೇಡ್ರಿ. ಮನೆಗೆ ಒಬ್ರು ಹಿರಿಯರಿದ್ರೆ ಕೋಟಿಗಿಂತ ಜಾಸ್ತಿ ಆಸ್ತಿ. ದೇವ್ರ ಗುಡಿ ಮೇಲೆ ಕಳಸ ಇರೋದು, ಮನೆಯಲ್ಲಿ ಈ ಒಬ್ಬ ಹಿರಿ ಜೀವ ಇರೋದು ಎಲ್ಲ ಒಂದೇ. ಅವರೊಬ್ಬರೇ, ಯಾರು ಎಲ್ಲಿಂದ ಬಂದರು ಅವರೊಬ್ಬರೇ. ಅವರು ತಪ್ಪು ಮಾಡ್ತದ ನಿಮ್ಮ ಮೊಮ್ಮಗ, ತಪ್ಪು ಮಾಡ್ತದಳ ಮಗಳು, ತಪ್ಪು ಮಾಡ್ತದಳ ಸೊಸೆ ಅಂತ ಅವರೆಲ್ಲ ಲೆಕ್ಕಾಚಾರ ಕುಂತಲ್ಲೇ ಯೋಚನೆ ಮಾಡಿ ಮಾತಾಡೋದು ಅವರೊಬ್ಬರೇ. ಆ ಮಾತಿಗೆ ತಲೆ ಬಗ್ಗಿಸ್ರಿ. ಅವರು 100 ಮಾತಾಡಿದ್ರೆ ತಪ್ಪು ಅನ್ನೋ ಬದಲಿ ಒಂದು 10 ಮಾತನ್ನು ಕಿವಿ ಮೇಲೆ ಹಾಕೊಳ್ರಿ, ನಿಮಗೆ ಅರ್ಥ ಆಗುತ್ತೆ. ನಾಳೆ ನಿಮ್ಮ ಮಕ್ಳು ನಿಮಗೆ ಒಂದು ಮಾತು ಅನ್ನುವಾಗ ಅನಿಸ್ಕೋಬಾರ್ದು ಅನ್ನಂಗಿದ್ರೆ ಈಗ ಅರ್ಥ ಮಾಡ್ಕೊಳ್ರಿ ಎಲ್ಲನ್ನೂ. ಈಗ ಅರ್ಥ ಮಾಡ್ಕೊಂಡ್ರು ಯಾಕೆ ಹೇಳಿದ್ರು ಅಪ್ಪ ಅಮ್ಮ, ಯಾಕೆ ಹೇಳಿದ್ರು ಅತ್ತೆ ಮಾವ, ಯಾಕೆ ಅಜ್ಜ ಅಜ್ಜಿ ಹೇಳಿದ್ರು. ಅಜ್ಜ ಅಜ್ಜಿ ಹೇಳೋದ್ರಲ್ಲೂ ವಿಚಾರ ಇದೆ, ಇಲ್ಲ ಅಂತ ಹೇಳ್ಬೇಡ್ರಿ. ಅವ್ರ ದಡ್ರೆ ಇರ್ಬೋದು. ಆ ವಿಷಯದಲ್ಲಿ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ವಿದ್ಯೆ ಇಲ್ದವರಿಗೆ ಬುದ್ಧಿ ಇಲ್ಲ. ಆ ಅಜ್ಜಿಗೇನು ಗೊತ್ತು, 3ನೇ ಕ್ಲಾಸ್ ಓದಿತ್ತೆ, ಈ ಅಜ್ಜಿಗೇನು ಗೊತ್ತು, ಓದೇ ಇಲ್ಲ ಹೆಬ್ಬಟ್ಟು. ಇದೆಲ್ಲ ಸಾಧ್ಯನೇ ಇಲ್ಲ. ಅವ್ರು ಕಲ್ತಿರೋದು, ಅವ್ರ ತಿಳುವಳಿಕೆ, ಅವ್ರ ಶ್ರಮ, ಅವ್ರ ಪರಿಶ್ರಮನ ಯಾರ ಕೈಯಾಗೂ ಸಾಧ್ಯ ಇಲ್ಲ, ಯಾರ ಕೈಯಾಗೂ ಸಾಧ್ಯ ಇಲ್ಲ. ಇವತ್ತು ನಾನು ಬಸ್ಸಲ್ಲಿ ಬಂದಾಗ ಒಂದು ವಿಚಾರ, ಒಬ್ಳು ತಾಯಿ ಕಾಲ ಮೇಲೆ ಕಾಲಿಟ್ಕೊಂಡು ನಿಂತಾರೆ ಜನ. ಅಷ್ಟು ರಶ್ ಅಂದ್ರೆ ನಾನು ನನ್ನ ಲೈಫಲ್ಲಿ ಇವತ್ತೇ ಫಸ್ಟ್ ಇಂಥ ಬಸ್ನಾಗ ಹಿಂಗೆ ಜನ ಹತ್ತುತ್ತಾರೆ ಅಂತ ಗೊತ್ತಾಗಿದ್ದು. ಅಷ್ಟು ರಶಲ್ಲಿ ಒಂದು ಮಗುನ ಎಷ್ಟು ರಶ್ನಾಗ ಕೆಳ ಮಗು ಎತ್ಕೊಂಡು ನಿಂತಿದ್ಲು ಅಂದ್ರೆ ದಾವಣಗೆರೆಯಿಂದ ಸಂತೆಬೆನ್ನೂರಿಗೆ ಬರೋ ತನಕ ಮಗು ಎತ್ಕೊಂಡು ನಿಂತಿದ್ಲು. ಆ ಮಗು ಒಂದು ಸ್ವಲ್ಪ ತೊಂದರೆ ಆಗ್ದಂಗೆ ಎತ್ಕೊಂಡು ನಿಂತಿದ್ಲು. ಎನಿಟಿ ಬ್ಯಾಗ್ ಸತ್ಯಗೂ ಮ್ಯಾಲ ಸ್ಟ್ಯಾಂಡ್ಗೆ ಇಟ್ಬಿಟ್ಲು, ಎದರ್ಲಿಲ್ಲ. ಮಗುನ್ ಮಾತ್ರ ಬಿಡ್ಲಿಲ್ಲ. ಮಗು ಎತ್ಕೊಂಡು ಎದಿಗೆ ಅವಚ್ಕೊಂಡು, ಅಯ್ಯೋ ನನ್ನ ಮಗು ಅದುಮ್ತಿರಿ ಅನ್ನೋಳು ಆ ಕಡೆ ಈ ಕಡೆ, ಅಯ್ಯೋ ನನ್ನ ಮಗು ಕೈ ಎಳಿತೀರಿ ಅನ್ನೋಳು. ಹಿಂಗೆ ದುಃಖದ ಹೋಗಾರಲ್ಲ ಜನ. ಇದಕ್ಕೆ ಯಾರು ಏನು ಕೊಟ್ರೆ ಸಾಟಿ? ಅವಳ ಮಗುನ ಅವಳ ಜೀವಕ್ಕಿಂತ ಹೆಚ್ಚ ಕಾಪಾಡ್ಕೊಂಬಂದ್ಲು. ಯಾರು ಏನು ಕೊಟ್ರೆ ಸಾಟಿ ಇದಕ್ಕೆ? ಯಾರು ಏನು ಕೊಟ್ಟರು ಸಾಟಿ ಇಲ್ಲ. ಈ ಸಾಧ್ಯನೇ ಇಲ್ಲ, ಇದಕ್ಕೆ ಬೆಲೆ ಕಟ್ಟೋಕ್ಕೂ ಸಾಧ್ಯ ಇಲ್ಲ. ಆ ತಾಯಿ ಮಾತ್ರ ಇದನ್ನ ಮಾಡಬಲ್ಲೆ. ಆ ತಾಯಿನ ನೀವು ಅರ್ಥ ಮಾಡ್ಕೊಳ್ರಿ.
ಇಲ್ಲಿ ನೀವು ನೋಡ್ತಾ ಇರೋದು ಅಜ್ಜಿಯ ಕೈರುಚಿ ಅವರು ಫ್ರೆಶ್ ಆಗಿ ಮಾಡಿರುವಂಥ ಚಕ್ಲಿ, ಕೋಡ್ಬಳೆ, ಮಾಲ್ದಿ, ಉಂಡೆ ಇದೆಲ್ಲ ಫ್ರೆಶ್ ಆಗಿ ರೆಡಿ ಇದೆ. ನಿಮಗೇನಾದರೂ ಬೇಕಿದ್ದರೆ ಈಗಲೇ ಆರ್ಡರ್ ಪ್ಲೇಸ್ ಮಾಡಿ. ಶಂಕರ್ ಪೋಳಿ ನಮ್ಮ ಸೈಡ್ ತುಂಬ ಫೇಮಸ್ ಇರುವಂಥ ಮಾಲ್ದಿ, ಮಾಲ್ದಿ ಅಂತೂ ಬ್ಯಾಂಗ್ಳೂರಿಯನ್ಸ್ಗೆ ತುಂಬಾ ಇಷ್ಟ. ಸೊ ಫ್ರೆಶ್ ಆಗಿ ಇಷ್ಟು ಐಟಮ್ ರೆಡಿ ಇದೆ. ಶೇಂಗಾ ಉಂಡೆ, ಚಟ್ನಿ ಪುಡಿ, ಶೇಂಗಾ ಪುಡಿ ಅಂತೂ ಸಕ್ಕತ್ತಾಗಿದೆ. ಬೇಕಾದರೆ ಈಗಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ಆರ್ಡರ್ ಪ್ಲೇಸ್ ಮಾಡಿ. ಯಾಕಂದರೆ ಇನ್ನೂ 2-3 ಡೇಸ್ ಆದರೆ ಮತ್ತೆ ಹಳತಾಗ್ಬಿಡುತ್ತೆ ಇದು.